ಫೈಬರ್ ಯುಕ್ತವಾಗಿರುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜೀರ್ಣಾಂಗ ವ್ಯವಸ್ಥೆಗೆ ಬಹಳ ಪ್ರಮುಖವಾಗಿ ಬೇಕಾಗಿರುವ ಒಂದು ಪೋಷಕ ಸತ್ವ. ಈ ಜೀವಕೋಶಗಳನ್ನು ಸ್ವಚ್ಛ ಮಾಡುತ್ತೆ, ಜೊತೆಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುವುದರ ಮೂಲಕ ಮಲವಿಸರ್ಜನೆ ಆಗಲಿಕ್ಕೆ ಮುಖ್ಯವಾಗಿರುವ ಶಕ್ತಿಯನ್ನು ಕರಳಿಗೆ ತುಂಬುತ್ತದೆ. ಸರಿಯಾಗಿ ಮಲತ್ಯಾಗ ಆಗಬೇಕು, ಮಲಬದ್ಧತೆ ಬರಬಾರ್ದಂದ್ರೆ ಸರಿಯಾದ ಫೈಬರ್ ರಿಚ್ ಫುಡ್ಡನ್ನು ತಿನ್ನಬೇಕು. ನಮ್ಮ ಶರೀರ ಶುದ್ಧೀಕರಣ ಆಗಬೇಕಂದ್ರೆ ವಾಟರ್ ಸಾಲ್ಯುಬಲ್ ಫೈಬರ್ಸ್ಗಳನ್ನು ನಾವು ತಿನ್ನೋದು ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಫೈಬರ್ ಯುಕ್ತವಾಗಿರುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹಾಗಿದ್ರೆ ಫೈಬರ್ ಅಂದರೆ ಏನು? ಫೈಬರು ಯಾವ ಯಾವ ಅಂಶಗಳಲ್ಲಿ, ಯಾವ ಯಾವ ಆಹಾರದಲ್ಲಿ ನಮಗೆ ಯಥೇಚ್ಛವಾಗಿ ಸಿಗ್ತದೆ, ಆ ಫೈಬರಿನ ಮಹತ್ವ ಏನು, ಎಲ್ಲ ಅಂಶಗಳನ್ನು ತಿಳ್ಕೋಬೇಕು. ಆತ್ಮೀಯರೇ, ಫೈಬರ್ ಇದು ನಮ್ಮ ಕರುಳಿನ ಆರೋಗ್ಯಕ್ಕೆ, ಜೀರ್ಣಾಂಗ ವ್ಯವಸ್ಥೆಗೆ ಬಹಳ ಪ್ರಮುಖವಾಗಿ ಬೇಕಾಗಿರುವ ಒಂದು ಪೋಷಕ ಸತ್ವ ಹಾಗೂ ಶರೀರದ ಜೀವಕೋಶಗಳ ಶುದ್ಧೀಕರಣಕ್ಕೆ ಬಹಳ ಅತ್ಯಗತ್ಯವಾಗಿರುವ ಒಂದು ಅಂಶ, ಪೋಷಕ ಸತ್ವ ಮತ್ತು ಔಷಧಿ ಸತ್ವ ಅಂತಲೂ ಕೂಡ ಇದನ್ನು ಕರಿಬೋದು. ಇದು ಬಹಳ ಪ್ರಮುಖವಾಗಿ ಕರುಳಿನ ಶುದ್ಧೀಕರಣ, ಕರುಳಿನ ಕ್ರಿಯಾಶೀಲತೆ ಹಾಗೂ ಶರೀರದಲ್ಲಿರ್ತಕ್ಕಂಥ ಜೀವಕೋಶಗಳು, ಬ್ಲಡ್ ಸೆಲ್ ಆಗಿರ್ಬೋದು, ಮಸಲ್ ಸೆಲ್ ಆಗಿರ್ಬೋದು, ನರ್ವ್ ಸೆಲ್ ಆಗಿರ್ಬೋದು, ಬ್ರೈನ್ ಸೆಲ್ ಆಗಿರ್ಬೋದು, ಬೋನ್ ಸೆಲ್ ಆಗಿರ್ಬೋದು, ಈ ಆರ್ಗನ್ಸ್ಗಳಲ್ಲಿ ಹಾರ್ಟ್ ಸೆಲ್ ಆಗಿರ್ಬೋದು, ಲಂಗ್ ಸೆಲ್ ಆಗಿರ್ಬೋದು, ಕಿಡ್ನಿ ಸೆಲ್ಸ್ ಆಗಿರಬಹುದು, ಲಿವರ್ ಸೆಲ್, ಪ್ಯಾಂಕ್ರಿಯಾಸ್ ಸೆಲ್, ಹೀಗೆ ಜೀವಕೋಶಗಳು ಅಂತ ನಾವೇನು ಕರಿತೇವಲ್ಲ, ಈ ಜೀವಕೋಶಗಳನ್ನು ಸ್ವಚ್ಛ ಮಾಡುತ್ತೆ. ಜೊತೆಗೆ ಜಠರದ ಆ ಒಂದು ಭಾಗದಲ್ಲಿ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುವುದರ ಮೂಲಕ ಮಲವಿಸರ್ಜನೆ ಆಗಲಿಕ್ಕೆ ಮುಖ್ಯವಾಗಿರುವ ಶಕ್ತಿಯನ್ನು ಕರಳಿಗೆ ತುಂಬುತ್ತದೆ.
ಸರಿಯಾಗಿ ಮಲತ್ಯಾಗ ಆಗಬೇಕು, ಮಲಬದ್ಧತೆ ಬರಬಾರ್ದಂದ್ರೆ ಸರಿಯಾದ ಫೈಬರ್ ರಿಚ್ ಫುಡ್ಡನ್ನು ತಿನ್ನಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಶರೀರ ಶುದ್ಧೀಕರಣ ಆಗಬೇಕಂದ್ರೆ ವಾಟರ್ ಸಾಲ್ಯುಬಲ್ ಫೈಬರ್ಸ್ಗಳನ್ನು ನಾವು ತಿನ್ನೋದು ಬಹಳ ಮುಖ್ಯ. ನಾನ್ ವಾಟರ್ ಸಾಲ್ಯುಬಲ್ ಫೈಬರ್ಸ್ಗಳನ್ನು ಹೆಚ್ಚಾಗಿ ತಿನ್ನಬಾರ್ದು. ವಾಟರ್ ಸಾಲ್ಯುಬಲ್ ಫೈಬರ್ನ ಹೆಚ್ಚಾಗಿ ತಿನ್ನೋದು ನಮ್ಮ ಕರುಳಿನ ಶುದ್ಧೀಕರಣ, ದೇಹದ ಶುದ್ಧೀಕರಣಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಶಕ್ತಿನ ತುಂಬುತ್ತೆ. ಕರುಳಿನಲ್ಲಿ ಜೀವಕೋಶಗಳು, ಒಳ್ಳೆಯ ಬ್ಯಾಕ್ಟೀರಿಯಾ, ಗಟ್ಟು ಬ್ಯಾಕ್ಟೀರಿಯಾಗಳು ಇರ್ತವೆ. ಅವುಗಳನ್ನು ಚೆನ್ನಾಗಿ ಕ್ರಿಯಾಶೀಲಗೊಳಿಸ್ಲಿಕ್ಕೆ ಮತ್ತೆ ಕರುಳಿನಲ್ಲಿ ಬೇಡದೇ ಇರತಕ್ಕಂಥ ಎಚ್ ಪೈಲೋರಿಯಾ ಅಂತಕ್ಕಂಥ ಬ್ಯಾಕ್ಟೀರಿಯಾಗಳು ಹರಡದೇ ಇರಲಿಕ್ಕೆ, ಕರುಳಿನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ಲಿಕ್ಕೆ ಈ ಫೈಬರ್ ಬಹಳ, ವಾಟರ್ ಸಾಲ್ಯುಬಲ್ ಫೈಬರ್ ಬಹಳ ಅಗತ್ಯವಿರ್ತದೆ. ಕರುಳಿನಲ್ಲಿ ಮಲ ಸಂಗ್ರಹಣೆ ಆಯಿತು ಅಂದರೆ ಕರುಳಿನಲ್ಲಿ ತುಂಬ ದೊಡ್ಡ ದೊಡ್ಡ ಆ ಒಂದು ಆರೋಗ್ಯದ ಸಮಸ್ಯೆಗಳು ಉಂಟಾಗಿ ಅವೇ ಅಲ್ಸರೇಟಿವ್ ಕೊಲೈಟಿಸ್, ಅದು ಹೆಚ್ಚಾಗಿ ಪಿತ್ತಾಂಶ ಮತ್ತು ಲಿವರಿಗೆ ಹರಡಿ ಲಿವರ್ ಸಿರೋಸಿಸ್, ಇಂಥ ಭಯಾನಕ ತೊಂದರೆಗಳು ಅದರಿಂದ ಬರ್ತವೆ. ಗಟ್ ಹೆಲ್ತ್ ಬಗ್ಗೆ ಯಾರಿಗೂ ಅರಿವೇ ಇಲ್ಲ. ಕರುಳು ನಮ್ಮ ಆರೋಗ್ಯ ಮತ್ತು ಆಯಸ್ಸನ್ನು ನಿರ್ಧರಿಸುತ್ತೆ. ಕರುಳಿನ ಆರೋಗ್ಯ ನಮ್ಮ ಆಯಸ್ಸನ್ನು ಹೆಚ್ಚಿಸುವ ಮೂಲ ಶಕ್ತಿಯಾಗುತ್ತೆ. ಕರುಳಿನ ಆರೋಗ್ಯ ನಮ್ಮ ಆರೋಗ್ಯವನ್ನ ಸುಭದ್ರವಾಗಿಡ್ತಕ್ಕಂಥ ಮೂಲ ಭದ್ರ ಬುನಾದಿ ಅಂತ ಯಾರಿಗೂ ಗೊತ್ತೇ ಇಲ್ಲ. ಕರುಳಿನ ಕಡೆ ಗಮನನೇ ಹರಿಸ್ತಾ ಇಲ್ಲ. ಯಾರ ಕರುಳು ಸ್ವಚ್ಛವಾಗಿ ಆರೋಗ್ಯವಂತವಾಗಿದೆ ಅವರು ನೂರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದು. ಅಂತ ಕರುಳಿಗೆ ಜೀವಶಕ್ತಿಯನ್ನ, ಕರುಳಿನ ಶುದ್ಧೀಕರಣಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸತ್ವವನ್ನ ನಾವು ಯಾವುದರಿಂದ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದು ವಾಟರ್ ಸಾಲ್ಯುಬಲ್ ಫೈಬರಿಂದ ಪಡ್ಕೊಳ್ಬೇಕು. ಆ ವಾಟರ್ ಸಾಲ್ಯುಬಲ್ ಫೈಬರ್ ಎಲ್ಲ ಯಾವೆಲ್ಲ ಒಂದು ಪದಾರ್ಥಗಳಲ್ಲಿ ಸಿಗ್ತವೆ ಅಂದರೆ ಹೆಚ್ಚಾಗಿ ಸಸ್ಯಾಹಾರದಲ್ಲಿ ಇದು ಸಿಗ್ತದೆ. ಅದರಲ್ಲೂ ಕೂಡ ಸೊಪ್ಪು ತರಕಾರಿಗಳಲ್ಲಿ ಯಥೇಚ್ಛವಾಗಿ ನಮಗೆ ವಾಟರ್ ಸಾಲ್ಯುಬಲ್ ಫೈಬರ್ ಸಿಗ್ತದೆ. ಅದಕ್ಕೆ ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ತಿನ್ನಿರಿ ಅಂತ ಪದೇ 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 ನಾವು ಹೇಳೋದು. ಎಲ್ಲ ರೀತಿ ತರಕಾರಿ, ಎಲ್ಲ ರೀತಿ ಸೊಪ್ಪುಗಳನ್ನು ಬಳಸೋದು. ವಾಟರ್ ಸಾಲ್ಯುಬಲ್ ಫೈಬರ್ ಬಹಳ ನಮಗೆ ಪೂರಕವಾಗಿ ಸಿಗಬೇಕಂದ್ರೆ ಸೊಪ್ಪು ತರಕಾರಿಗಳನ್ನು ಯಥೇಚ್ಛ ಬಳಸೋದು. ಅಂದರೆ ಅನ್ನ, ಮುದ್ದೆ, ಆಮೇಲೆ ರೊಟ್ಟಿ ಇವನ್ನು ಸ್ವಲ್ಪ ಕಡಿಮೆ ತಿನ್ನೋದು. ಆ ಸೊಪ್ಪು ತರಕಾರಿ ಪಲ್ಯ ಹೆಚ್ಚಿಗೆ ತಿನ್ನೋದು. ಸಿರಿಧಾನ್ಯಗಳಲ್ಲೂ ಫೈಬರ್ನ ಅಂಶ ನಾವು ಕಾಣಬಹುದು, ಆದರೆ ಅದು ವಾಟರ್ ಸಾಲ್ಯುಬಲ್ ಅಲ್ಲ. ಅದು ಸುಲಭವಾಗಿ ಜೀರ್ಣ, ವಾಟರ್ ಸಾಲ್ಯುಬಲ್ ಫೈಬರ್ ಸುಲಭವಾಗಿ ಜೀರ್ಣ ಆಗ್ತದೆ. ಇಲ್ಲಾಂದರೆ ನಾವು ಬೇರೆ ಧಾನ್ಯಗಳಲ್ಲಿರ್ತಕ್ಕಂಥ ಫೈಬರ್ನ ಜಾಸ್ತಿ ತಿಂದರೆ ಅದು ಸಂಗ್ರಹಣೆ ಆಗ್ಲಿಕ್ಕೆ ಶುರುವಾಗುತ್ತೆ. ಅದು ಕರುಳಿನಲ್ಲಿ ಸಂಗ್ರಹಣೆ ಆಯಿತು ಅಂದರೆ ಅದರಿಂದ ಮತ್ತೆ ಇನ್ಫೆಕ್ಷನ್ಗಳು, ಅದರಿಂದ ಮತ್ತೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು, ಎಚ್ ಪೈಲೋರಿ ಅಂತಕ್ಕಂಥ ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತವೆ. ಅದು ಮತ್ತೆ ಬೇರೆ ಬೇರೆ ರೋಗಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಸಿರಿಧಾನ್ಯಗಳನ್ನು ತಿನ್ನೋದನ್ನು ಒಳ್ಳೆಯದು, ಆದರೆ ಲಿಮಿಟಲ್ಲಿ. ಸೊಪ್ಪು ತರಕಾರಿ ಹೆಚ್ಚು ತಿಂದರೆ ಒಳ್ಳೆಯದು. ಅದರ ಜೊತೆಗೆ ಕಾಳುಗಳು, ಆ ಕಾಳುಗಳ ಮೇಲೆ ಸಿಪ್ಪೆ ಇರ್ತಲ್ಲ, ಅದನ್ನು ತೆಗಿಬಾರ್ದು. ಆ ಸಿಪ್ಪೆ ತೆಗೆದೇ ಇರ್ತಕ್ಕಂಥ ಬೇಳೆ ಸಿಗ್ತದೆ, ಇಲ್ಲಾಂದ್ರೆ ಕಾಳುಗಳನ್ನ ಹಾಗೆ ತಿನ್ನೋದು. ಮೊಳಕೆ ಬರಿಸಿದ ಕಾಳುಗಳಲ್ಲಿ ನಮಗೆ ಫೈಬರ್ನ ಅಂಶ ಸಿಗ್ತದೆ. ಅದು ಕೂಡ ವಾಟರ್ ಸಾಲ್ಯುಬಲ್ ಫೈಬರಲ್ಲಿ ಸಿಗ್ತದೆ. ಮೊಳಕೆ ಬರಿಸಿದ ಕಾಳುಗಳಿರ್ಬೇಕು. ಹುರುಳಿಕಾಳು ಮತ್ತು ಹೆಸರು ಕಾಳು ಬಹಳ ಮುಖ್ಯ. ಆಮೇಲೆ ಈ ಅಗಸೆ ಬೀಜ ನೋಡ್ರಿ, ಬಹಳ ಯಥೇಚ್ಛವಾಗಿ ಫೈಬರ್ ಸಿಗ್ತದೆ. ಆದರೆ ಅಗಸೆ ಬೀಜವನ್ನು ನಾವೇನು ಮಾಡ್ತೇವೆ ಅಂದರೆ ಅದನ್ನು ಹುರಿದು ಅದನ್ನು ಕರೆದು ಅದನ್ನು ತಿಂತೇವೆ. ಹಾಗೆಲ್ಲ ಮಾಡಬಾರ್ದು. ಅಗಸೆ ಬೀಜವನ್ನು ಚಟ್ನಿಯನ್ನು ಮಾಡ್ಕೊಳ್ಳಂಗಿದ್ರೆ ಹಾಗೆ ಹುರಿದೇನೆ ಚಟ್ನಿ ಮಾಡ್ಕೊಳ್ಳಿ, ಅದನ್ನು ಮಾಡ್ಕೊಂಡು ತಿನ್ಬೋದು. ಅಥವಾ ಅದರ ಇನ್ನೂ ಹೆಚ್ಚು ಲಾಭ ಸಿಗಬೇಕು ನಮಗೆ ಅಂದರೆ ಅಗಸೆ ಬೀಜವನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಎಷ್ಟು ಒಂದು ಚಮಚ ಎರಡು ಚಮಚ ಒಂದು ದಿನಕ್ಕೆ ಸಾಕಾಗುತ್ತೆ. ಅದನ್ನು ಮಜ್ಜಿಗೆ ಹಾಕಿ ಕುಡಿಯೋದು ಒಂದಾಯಿತು. ಇನ್ನು ಎರಡನೇದು ಈ ಏನಂತ ಹೇಳ್ತಾರೆ ಅಂದ್ರೆ ಕಾಮಕಸ್ತೂರಿ ಬೀಜ, ಇದರಲ್ಲಿ ಯಥೇಚ್ಛವಾಗಿ ಫೈಬರ್ ಇರುತ್ತೆ. ಆದರೆ ಅದನ್ನು ನೆನೆಸಿ ಬೆಳಗ್ಗೆ ಎದ್ದು ಜ್ಯೂಸು ಅಥವಾ ಮಜ್ಜಿಗೆಯಲ್ಲಿ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಆಮೇಲೆ ಮತ್ತೊಂದು ಏನು ಅಂತ ಹೇಳಿದ್ರೆ ಈ ಚಿಯಾ ಸೀಡ್ಸ್, ಅದನ್ನು ಕೂಡ ನೆನೆಸಿ ಅದನ್ನು ಹಾಕ್ಕೊಂಡು ಸೇವನೆ ಮಾಡ್ಬೋದು ಮಜ್ಜಿಗೆ ಅಥವಾ ಜ್ಯೂಸಲ್ಲಿ. ಒಂದೊಂದು ಚಮಚ ಸಾಕಾಗತ್ತೆ, ಜಾಸ್ತಿ ಸೇವನೆ ಮಾಡೋದು ಒಳ್ಳೆಯದಲ್ಲ. ಇನ್ನು ಮೆಂತ್ಯ ಕಾಳಿನಲ್ಲೂ ಕೂಡ ಯಥೇಚ್ಛವಾಗಿ ಫೈಬರ್ ಇದೆ. ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಫೈಬರ್ ಇರುವ ಧಾನ್ಯಗಳನ್ನು ನಾವು ಹೇಳ್ತಾ ಇದ್ದೇವೆ. ಚಿಯಾ ಸೀಡ್ಸ್ ಆಗಿರ್ಬೋದು, ಕಾಮಕಸ್ತೂರಿ ಆಗಿರ್ಬೋದು, ಆಮೇಲೆ ಈ ಅಗಸೆ ಬೀಜ ಆಗಿರ್ಬೋದು, ಮೆಂತ್ಯಕಾಳು ಆಗಿರಬಹುದು. ಇದರಲ್ಲಿ ಯಥೇಚ್ಛವಾಗಿ ಫೈಬರ್ನ ಅಂಶ ಇದೆ. ಇವುಗಳನ್ನೆಲ್ಲವನ್ನು ಕೂಡ ನೆನೆಸಿ ಅದನ್ನು ಸೇವನೆ ಮಾಡಬಹುದು. ಅಥವಾ ಅದನ್ನು ಅಗಸೆ ಬೀಜ ಮತ್ತು ಮೆಂತ್ಯ ಬೀಜ ಅದನ್ನು ಪುಡಿ ಮಾಡಿನೂ ಸೇವನೆ ಮಾಡ್ಬೋದು. ಹೀಗೆ ಸೇವನೆ ಮಾಡೋದ್ರಿಂದ ಒಂದೊಂದು ಚಮಚ ಸಾಕಾಗುತ್ತೆ. ನಿಮ್ಮ ಫೈಬರ್ನ ಕೊರತೆ ನಿಮ್ಮ ದೇಹಕ್ಕೆ ಬರೋದೇ ಇಲ್ಲ. ಹೀಗೆ ಇನ್ನು ಇದಾದಮೇಲೆ ಎಳ್ಳನ್ನು ಕೂಡ ಸೇವನೆ ಮಾಡೋದ್ರಿಂದ ಅದು ಕಪ್ಪೆಳ್ಳಾಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಫೈಬರ್ನ ಸಮಸ್ಯೆ ಬರೋದಿಲ್ಲ. ಈ ಫೈಬರು ಮುಖ್ಯವಾಗಿ ಎಂಥ ಶಕ್ತಿಯನ್ನು ತುಂಬುತ್ತೆ ಅಂದರೆ, ಒಬೆಸಿಟಿ ಇರೋರಿಗೆ ಫೈಬರ್ ಬಹಳ ಮುಖ್ಯ ಅಂತ ಹೇಳ್ತೇವೆ ನಾವು. ಯಾಕಂದರೆ ಫೈಬರ್ ಯುಕ್ತವಾಗಿರೋ ಆಹಾರವನ್ನು ತಿಂದರೆ ಹೊಟ್ಟೆ ಬೇಗ ತುಂಬುತ್ತೆ. ನಮ್ಮ ಮೆದುಳಿಗೂ ನಮ್ಮ ಜಠರಕ್ಕೂ, ಮೆದುಳಿಗೂ ಕಿಡ್ನಿಗೂ, ಮೆದುಳಿಗೂ ನಮ್ಮ ಹೊಟ್ಟೆಲಿರ್ತಕ್ಕಂಥ ಎಲ್ಲ ಆರ್ಗನ್ಸ್ಗಳಿಗೆ, ಹೃದಯಕ್ಕೆ, ಇವೆಲ್ಲದಕ್ಕೂ ಕನೆಕ್ಷನ್ ಇರ್ತದೆ. ಮೆದುಳಿಗೆ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳ ಜೊತೆಗೆ ಕನೆಕ್ಷನ್ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ವೇಗಸ್ ನಾಡಿ ಅದೆಲ್ಲ ಕನೆಕ್ಟ್ ಆಗಿರ್ತದೆ. ಮುಖ್ಯವಾಗಿರ್ತಕ್ಕಂಥ ಆರ್ಗನ್ಸ್ಗಳ ಜೊತೆಗೆ ವೇಗಸ್ ನಾಡಿ ಅಂತ ಕರೀತಾರೆ. ಹೀಗೆ ಹಲವಾರು ಪ್ರಮುಖ ನಾಡಿಗಳು ಮತ್ತು ವೇಗಸ್ ನಾಡಿಗಳು ನಮ್ಮ ಜೀರ್ಣಾಂಗ ವ್ಯವಸ್ಥೆ ಜೊತೆ ಕನೆಕ್ಟ್ ಆಗಿರ್ತವೆ.
ನಾವು ಫೈಬರ್ ರಿಚ್ ಫುಡ್ ತಿಂದಾಗ ಆ ನಾಡಿಗಳ ಮೂಲಕ ಮೆದುಳಿಗೆ ಸಂದೇಶ ತಲುಪುತ್ತೆ, ಸಾಕು ಹೊಟ್ಟೆ ತುಂಬಿತು ಅಂತ ಅನಿಸುತ್ತೆ. ಆವಾಗ ನಾವು ಆಹಾರವನ್ನು ಬೇಗ ಕಡಿಮೆ ತಿಂತೇವೆ. ಆವಾಗ ಏನಾಗುತ್ತೆ, ವೇಟ್ ಲಾಸ್ ಆಗುತ್ತೆ, ಹೊಟ್ಟೆ ತುಂಬಿರುವ ಅನುಭವನೂ ಆಗುತ್ತೆ, ತೃಪ್ತಿನೂ ಆಗುತ್ತೆ, ವೇಟ್ ಲಾಸು ಆಗುತ್ತೆ. ನೋಡಿ, ತರಕಾರಿ, ಸೊಪ್ಪು ಇವನ್ನೆಲ್ಲ ಜಾಸ್ತಿ ತಿನ್ಲಿಕ್ಕಾಗಲ್ಲ, ಯಾಕಂದರೆ ಫೈಬರ್ನ ಅಂಶ ಯಥೇಚ್ಛವಾಗಿ ಅದರಲ್ಲಿ ಸಿಗ್ತದೆ. ಹೀಗೆ ಇವೆಲ್ಲ ಸೊಪ್ಪು, ತರಕಾರಿಗಳು, ನೆನೆಸಿರ್ತಕ್ಕಂಥ ಮೊಳಕೆ ಕಾಳುಗಳು, ಹಾಗೆ ನಾನು ಹೇಳಿರ್ತಕ್ಕಂಥ ಅಗಸೆ, ಮೆಂತ್ಯ, ಎಳ್ಳು, ಆಮೇಲೆ ಚಿಯಾ ಸೀಡ್ಸು, ಕಾಮಕಸ್ತೂರಿ ಬೀಜ, ಇವೆಲ್ಲವುಗಳಲ್ಲೂ ಕೂಡ ಫೈಬರು ಯಥೇಚ್ಛವಾಗಿ ಸಿಗ್ತದೆ. ಅವನ ಕ್ರಮಬದ್ಧವಾಗಿ ಒಂದೊಂದೇ ಒಂದೊಂದೇ ತಾವು ಉಪಯೋಗಿಸ್ತಾ ಹೋದರೆ ಫೈಬರಿನ ಕೊರತೆಯಿಂದ ತಾವು ಪರಿಣಾಮಕಾರಿಯಾಗಿರೋ ಪರಿಹಾರವನ್ನು ಕಂಡುಕೊಳ್ಬೋದು. ವಿಟಮಿನ್ಸ್, ಮಿನರಲ್ಸ್, ಪ್ರೋಟೀನ್ ಹಾಗೂ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕ ಸತ್ವಗಳ ಜೊತೆಗೆ ಫೈಬರ್ನು ಒದಗಿಸ್ತಕ್ಕಂಥ ಶಕ್ತಿ ಹಣ್ಣು ತರಕಾರಿಗಳಿಗೆ ಹೆಚ್ಚಿಗೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದಕ್ಕೆ ಹಣ್ಣು ತರಕಾರಿಗಳ ಸೇವನೆಯನ್ನು ತಾವು ಹೆಚ್ಚಿಗೆ ಮಾಡುವ ಪ್ರಯತ್ನ ಮಾಡಿ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ಯೋಗ ಆಯುರ್ವೇದದ ಮಾಹಿತಿ, ನೂರು ವರ್ಷ ಬದುಕುವ ಕಲೆ, ಇದನ್ನು ಕುರಿತಾಗಿ ನಮ್ಮ ಆಶ್ರಮದಲ್ಲಿ ಒಂದು ವಿಶೇಷ ಯೋಗ ತರಬೇತಿ ಶಿಬಿರ ಐದು ದಿವಸ ನಾವೇ ಖುದ್ದಾಗಿ ನಡೆಸ್ತೇವೆ. ಆಸಕ್ತಿ ಇದ್ರೆ ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಭಾರತ ಹಾಗೂ ಸದೃಢ ಕರ್ನಾಟಕದ ನಿರ್ಮಾಣ. ಅದಕ್ಕೆ ತಾವು ಸಹಕಾರವನ್ನು ನೀಡಬೇಕು. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಗುಣವಾಗದ ಕಠಿಣ ರೋಗಗಳನ್ನು ನಿವಾರಣೆ ಮಾಡಿಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಯೋಗ ಆಯುರ್ವೇದವನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಆಹಾರದ ಪಥ್ಯ ಮಾಡಿದರೆ ಕಠಿಣ ಕಾಯಿಲೆಗಳಿಂದ ತಾವು ಹೊರಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.